ಲೋಕಗಳನ್ನು ತ್ಯಜಿಸಿ ಆತ್ಮದೊಂದಿಗೆ ಪ್ರಯಾಣ.
ಆತ್ಮಾವಲೋಕನ ಮಾಡ್ತಾ ಇದೀಯಾ?
ಹೌದು, ಇದು ಇದಿಷ್ಟನ್ನೇ ಟ್ಯಾಗ್ ಲೈನ್ ಹಾಕೊಂಡು ಮಾಡೋದು. ಹುಲಿ ಇನ್ನು ಇದಾಗ್ತಾರಂತೆ.
ಏ ಬಡೆ ಬಾಯ್, ನಿಮ್ಮ ಹುಡುಗಿನ ಹುಲಿ ಕೇಳ್ತಿದ್ರೆ ನಮ್ಗೆ ಮುತ್ತು ಕೊಡು ಅಂತೇಳಿ.
ಹಾ, ಒಂದು ಫೋಟೋ ತೆಗೀರಿ.
ಹಾಂ, ಸರಿ ಆಯ್ತು. ರಕ್ಷಕ
ನವಾಜ್.
ನೋಡಿ ಬಾಯ್,
ಹಿಂದೆ ಬಾರ.
ಹ್ಞೂ
ನವಾಜ್.
ಒಂದು ಗಿಡ.
ನನ್ನ ಮಗನೇ.
ಒಂದಕ್ಕಿಟ್ರೆ ಕಲ್ಲರೇ ಹೋಗ್ಬಿಡ್ತದೆ. ಯಾಕೆ ನೋಡು,
ನವಾಜ್.
ಬನ್ನಿ
ಹ್ಞೂ, ಇನ್ನೇನು
ಇದರಲ್ಲಿ ನೋಡು, ಇದ್ರಲ್ಲಿ ಚೆನ್ನಾಗಿ ಬರ್ತದೆ.
ಒಂದ್ರಲ್ಲಿ ಕ್ಲಾರಿಟಿ ಬರೋದು
ಕಿಲಾಡಿ ಅವ್ನು ಬಿಡು.
ಮಂಜು, ಬನ್ನಿ.
ಇದು ಕೇಕ್,
ನೋಡಲ್ಲಿ ಹಿಂದಕ್ಕೆ ಬಾ.
ಹಾ, ಕೇಕ್ ಮೇಲೆ
ಅಲ್ಲ, ನಮ್ಮಿಬ್ರು
ನವಾಜ್.
ಆಕಾಶ ಅಂತಾನೆ ಬರ್ಸಿದ್ದು.
ಇರಿ ಬ್ರೋ, ಹಂಗೆ ಇಲ್ಲಿ ನೋಡಿ ಬ್ರೋ ಅಲ್ಲ.
ಬ್ರೋ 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 ನಿಂತ್ಕೊಳ್ಳಿ, ಫೋಟೋ.
ಜಾಸ್ತಿ ಬಿಡಬೇಡಿ ಅನ್ಸುತ್ತೆ. ಅಲ್ಲ, ಜಾಸ್ತಿ ಬಿಡಬೇಡಿ ಅನ್ಸುತ್ತೆ.
ಹಾಂ,
ಹಾಂ, ಸರಿ ಬ್ರೋ.
ಇಲ್ಲಿ.
ಭಯ ನೋಡಿ ಇವನಿಗೆ.
ನಮ್ದು ವಯಸ್ಸಾಯ್ತಣ್ಣ, ನಮ್ಮನ್ನ
ಅವರಿಗೂ ಪಾರ್ಟ್ನರ್ಸ್ ಕೊಟ್ಟಿದ್ದಾರೆ ಆಯ್ತಾ, ನಿಂಗೊಬ್ನಿಗೆ ಅಲ್ಲ.
ಏ ಮೂವತ್ತಾದ್ರ ಮೇಲೆ ಸಿಂಗಲ್ ಅಲ್ಲಂತೆ, ಅಂಕಲ್ ಅಂತಾರಂತೆ. ನಮ್ಮ ಪರಿಸ್ಥಿತಿ ನೀನು ಅಂಕಲ್, ನಂಗೆ ಮೂವತ್ತೊಂದು ಆಗ್ಬಿಡ್ತು.
ಮೂವತ್ತೊಂದ ಇವಾಗ.
ಏ ಟ್ವೆಂಟಿ ಏಟ್ ಅಂದ್ರೆ
ಸುಮ್ಮನೆ ಹುಡುಗಿರ ಹತ್ರ ಹೇಳಿರ್ತೀವಿ
ಮೊನ್ನೆ ಹೇಳಿದ್ದಾನೆ, ಇಪ್ಪತ್ಮೂರು ಅಂತ ಹೇಳಿದಾನೆ, ಟ್ವೆಂಟಿ ತ್ರೀ ಅಂತ ಹೇಳಿದಾನೆ.
ಅಂಕಲ್. ನೀನು
ರಕ್ಷಕ್, ಈಗ ಈ ವಯಸ್ಸು ಎಷ್ಟು ರಕ್ಷಕ್ ನಿನ್ಗೆ?
ಇಪ್ಪತ್ಮೂರು.
ಇಪ್ಪತ್ಮೂರು.
ಆಕ್ಚುಲಿ ನಾನು ಅವನಿಗೆ ನಾನೇ ಅಂಕಲ್.
ಫಸ್ಟ್ ಸಿಕ್ಕಿದಾಗ ಟ್ವೆಂಟಿ ಫೈವ್ ಅಂತ ಸುಳ್ಳು ಹೇಳಿದ್ದೆ.
ಸರ್, ರಕ್ಷಕ್ ಗೆ ಯಾವಾಗ ಮದುವೆ ಮಾಡ್ತೀರಾ ಸರ್?
ರಕ್ಷಕ ಹೆಂಗಂದ್ರೆ ಸರ್, ರಕ್ಷಕಗೆ ತಾಳಿ ಕಟ್ಸ್ಬಿಡೋಣ. ಏನೋ ಅವ್ರು ಹೆಂಗ್ ಆಯ್ತಾರೋ ಹಂಗೆ ನಮ್ನೊಂದು ಕರೆದೊಂದು ಪಾರ್ಟಿ ಕೊಟ್ಬಿಟ್ರೆ ಆಯ್ತು.
ರಕ್ಷಾ.
ಏಯ್,
ನವೀನ.
ಅದು ಹುಲಿ.
ಹುಲಿ ತಿಂತ.
ನೋಡಿ ಇಲ್ಲಿ ಇಲ್ಲಿ ಕೇಳಿ, ರಕ್ಷಾకి ಇವರೇ ದೊಡ್ಡ ಗಿಫ್ಟ್ ಅಂತೆ.
ಹೌದಾ? ಓ.
ಮೇಡಮ್, ಇನ್ನೊಂದ್ಸರಿ ಹೇಳಿ, ಏನು ಗಿಫ್ಟ್ ಅಂದ್ರಿ?
ನಮಗೂ ಸಿಗ್ತಾವ ಒಂದೊಂದು ಗಿಫ್ಟು.
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಏನು ಗಿಫ್ಟ್ ಅಂದ್ರಿ ರಕ್ಷಕ್ಗೆ?
ಅಯ್ಯಯ್ಯೋ,
ಇವತ್ತು ಬರ್ತಡೇ ಆಚರಿಸ್ಕೊಂಡಿದ್ದಾರೆ.
ರಕ್ಷಾಕಿಗೆ ಒಂದು ಮುತ್ತು ಕೊಟ್ರು ಬಂದಂಗೆ.
ಹಾಂ.
ಮತ್ತೆ ಹ್ಮ್, ಆಮೇಲೆ
ನೀವು ಬಂದು ಹಗ್ ಮಾಡಿದ್ರ, ನಾವು ಬಂದು ಮುತ್ತೆ ಕೊಟ್ವಿ.
ನಾವು ಕೊಟ್ಟು.